್ ಥಾಟ್ಸ್ ತುಂಬಾ ಬರುತ್ತೆ ಅದೇ ರೀತಿ ನೆಗೆಟಿವ್ ಥಾಟ್ಸ್ ನ ಪಾಸಿಟಿವ್ ತಕೊಂಡು ಮೋದಿಕೇರಿಗೆ ಬರ್ತೀನಿ ಸ್ನೇಹಿತರೆ ಬಂದ ಒಂದೇ ತಿಂಗಳಲ್ಲಿ ಅರ್ಥ ಆಗುತ್ತೆ ಸೊ ಎಪ್ಪತ್ ಸಾವಿರ ಸಂಬಳ ಆಕ್ಸಿಸ್ ಬ್ಯಾಂಕ್ ನ ರಿಸೈನ್ ಮಾಡಿ ಫುಲ್ ಟೈಮ್ ಮೋದಿಕೇರ್ ಮಾಡ್ತಾ ಇದ್ದೀನಿ ಸೊ ಹೆಮ್ಮೆಯಿಂದ ಹೇಳ್ಕೊಡ್ತಿದೀನಿ ತುಂಬಾ ಖುಷಿ ಲೈಫ್ ಸ್ಟೈಲ್ ಆಗಿದೆ ಸೊ ಇಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಬಂದು ಟೀಮ್ ಮಾಡ್ತಾ ಇದೀನಿ ಎಸ್ ಉಡುಪಿಯೊಳ ಇಲ್ಲಿ ಬಂದು ಏನ್ ಅಂತ ಅನ್ಕೊಳ್ಬಹುದು ಯಾರು ಎಲ್ಲೂ ಬಿಸ್ನೆಸ್ ಮಾಡ್ಬೋದು ಸೊ ಇವ್ರು ಹೇಳಿದ್ರು ಮೀನ್ ತಿನ್ನೋರ್ ಅಂತ ಎಸ್ ಎಕ್ಸಾಕ್ಟ್ಲಿ ನಾವು ಮೀನ್ ತಿನ್ನೋರೆ ಬಿಸ್ನೆಸ್ ಮೈಂಡ್ ಎಲ್ಲಿ ಹಣ ಇರುತ್ತೆ ಅಲ್ಲಿ ಇರ್ತೀವಿ ಅಂತ ಸೊ ನಿಮ್ ಎಲ್ಲರಿಗೂ ಇಲ್ಲಿ ಲೈಫ್ ಲೀಡ್ ಮಾಡ್ಬೇಕಾ ಎಂಜಾಯ್ ಮಾಡ್ಬೇಕಾ ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕಾ ನಾಕ್ ಜನರ ಬೆಳೆಸ್ಬೇಕಾ ಬನ್ನಿ ಮೋದಿ ಕೇರಿಗೆ ಯಾಕಂದ್ರೆ ದಿಸ್ ಇಸ್ ಅ ಪ್ರೂವನ್ ಇಂಡಸ್ಟ್ರಿ ಆರ್ನೂರ ಐವತ್ತು ಪ್ರೊಡಕ್ಟ್ಸ್ ಇದೆ ಸ್ನೇಹಿತರೆ ಯಾವ್ದಕ್ಕೊಂದು ಸೊ ಜಾಹೀರಾತುಗಳು ಎಂತಕ್ಕೆ ನಡೀತಾ ಇದೆ ಯಾಕೆ ಸೆಲೆಬ್ರಿಟೀಸ್ ಅವ್ರು ಮಾತ್ರ ಜಾಹೀರಾತು ಕೊಡ್ತೀರಂತೆ ಒಂದು ಒಂದು ನಿಮಿಷ ಯೋಚನೆ ಮಾಡಿ ನೋಡಿ ಸೊ ಬಿಗ್ ಬಾಸ್ ನೋಡ್ತೀರಾ ಹಿಂದಿ ಬಿಗ್ ಬಾಸ್ ಸೊ ಸಲ್ಮಾನ್ ಖಾನ್ ಕೊಡ್ತಿರೋ ಅಡ್ವರ್ಟೈಸ್ಮೆಂಟ್ ಅಂಡರ್ ಇದು ಅವ್ರಿಗೆ ನಾಚಿಕೆ ಆಗಲ್ಲ ನನ್ನ ಸೋಪು ಪೇಸ್ಟ್ ಬಿಯಾಂಡ್ ಬ್ಲೂ ಅಂತ ತೋರ್ಸಕ್ ನಂಗೆ ಯಾಕೆ ನಾಚಿಕೆ ಆಗ್ಬೇಕಲ್ವಾ ಸ್ನೇಹಿತರೆ ಯೋಚನೆ ಮಾಡಿ ಸೊ ನೀವು ಒಂದು ಅಂಡ್ ವೇರ್ ತಕೊಂಡ್ರೆ ಸಲ್ಮಾನ್ ಖಾನ್ ಎಕೊಂಡಿಗೆ ಹಣ ಹೋಗುತ್ತೆ ಹಾಗಾದ್ರೆ ನೀವು ಹಾಕೋ ಡ್ರೆಸ್ ಗೆ ಸೋಪ್ ಗೆ ಪೇಸ್ಟ್ ಗೆ ಇನ್ನೊಬ್ರು ಅಕೌಂಟಿಗೆ ಹಣ ಹೋಗುತ್ತಾದ್ರೆ ಆ ನ ನಾಕ್ ಜನರಿಗೆ ನೀವ್ ಹೇಳಿದ್ರೆ ನಿಮ್ ಅಕೌಂಟಿಗೂ ಬರುತ್ತೆ ಈ ವಿಚಾರ ನಾಲ್ಕು ಜನರಿಗೆ ಶೇರ್ ಮಾಡಿದ್ರೆ ಅವ್ರು ತಗೊಂಡ್ರೆ ನಿಮ್ ಅಕೌಂಟಿಗೆ ಬರತ್ತಾದ್ರೆ ಇಂತ ಒಳ್ಳೆ ಬಿಸ್ನೆಸ್ ಯಾಕೆ ಮಾಡ್ಬಾರ್ದು ನಿಮ್ಗೆ ಯಾಕೆ ನಾಚಿಕೆ ಆಗ್ಬೇಕು ಇಂತ ಬಿಸ್ನೆಸ್ ಮಾಡಕ್ಕೆ ಯಾರು ನೆಗೆಟಿವ್ ಹೇಳ್ತಾರೆ ನಂಗೆ ಹೇಳಿದ್ರು ನಾನು ಬ್ಯಾಂಕ್ ಬಿಟ್ಟ ಬಂದ ತಕ್ಷಣ ಸೊ ಎಂ ಬಿ ಪೇಸ್ಟ್ ಸೇಲ್ ಮಾಡೋ ಕೆಲಸ ಮಾಡ್ತೀನಿ ಅಂತ ಯಾಕಂದ್ರೆ ಅವ್ರಿಗೆ ಮೋದಿ ಕೇರ್ ಗೊತ್ತಿರ್ಲಿಲ್ಲ ಅನ್ಕೊಂಡೆ ಮಾಡಿ ತೋರಿಸ್ತೀನಿ ಇವಾಗ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಯಾವಾಗ ಕಾರ್ ಬಂತು ಯಾವಾಗ ಲಕ್ಷ ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು ಎಲ್ರು ಮೋದಿಕೇರ್ ಬಂದ್ ಜಾಯ್ನ್ ಆದ್ರು ಎಸ್ ನಮಗೂ ತೆಗ್ಸ್ಕೊಡು ಅಂತ ಸೊ ಬಂದೇ ಬರ್ತಾರೆ ಸ್ನೇಹಿತರೆ ಕಣ್ಮುಚ್ಚಿ ಬನ್ನಿ ಇಂತ ಒಂದು ಅದ್ಭುತ ಪ್ಲಾಟ್ಫಾರ್ಮ್ ಗೆ ಸೊ ಅಡ್ವರ್ಟೈಸ್ಮೆಂಟ್ ಜಾಹೀರಾತುಗಳು ಮಧ್ಯವರ್ತಿಗಳು ಬೆಳೆದಿದ್ದು ಸಾಕು ನಾವು ಬೆಳೆಯೋಣ ನಮ್ಮನ್ ಬಂದ್ ನಂಬಿ ಬಂದವ್ರನ್ನ ಬೆಳೆಸೋಣ ಅವರ ಜೀವನ ಚೇಂಜ್ ಮಾಡೋಣ ಒಂದು ಮನೆಯಲ್ಲಿ ಇವಾಗ ಓಂ ಕಾರ್ ಸರ್ಗೆ ಕಾರ್ ಬಂದಿದೆ ಸೊ ಒಂದು ಭಾರತಕ್ಕೆ ಒಬ್ಬ ಬಡವ ಕಮ್ಮಿ ಆದ ಲಕ್ಷ ಗಟ್ಟಲೆ ದುಡಿಯುವಂತ ಒಂದು ಅವಕಾಶ ಕೊಟ್ಟಂತ ಸೊ ಮೋದಿ ಕೆರೆಗೆ ಅವರು ಕೃತಜ್ಞತೆ ಆಗಿರ್ತಾರೆ ಇಂತ ಒಂದು ಪ್ಲಾಟ್ಫಾರ್ಮ್ ಗೆ ಯಾರಿಗೆ ಹಸುವಿದೆ ಯಾರಿಗೆ ಕನ್ಸಿದೆ ಕನ್ಸ್ ತರ ಜೀವನ ಮಾಡ್ಬೇಕು ಅವ್ರನ್ನ ಕರ್ಕೊಂಡ್ ಬನ್ನಿ ಅವರ ಜೀವನ ಚೇಂಜ್ ಮಾಡಿ ಸೊ ಲೈಫ್ ಅಲ್ಲಿ ಸಾರ್ಥಕತೆ ಮಾಡ್ಬೇಕಂದಿಲ್ಲ ಯಾಕಂದ್ರೆ ಇದು ಸಾರ್ಥಕತೆ ಜೀವನಕ್ಕೆ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ ಸೊ ನಮ್ಮ ಇಂದು ಮೋದಿ ಕೆರೆ ಹೇಳಿದ್ರೆ ಖಾಲಿ ಬಿಸ್ನೆಸ್ ಜಸ್ಟ್ ಒಂದು ಹಣ ಬರುತ್ತೆ ಅಷ್ಟೇ ಅಲ್ಲ ಇದ್ರಲ್ಲಿ ಕಲಿಯಕ್ಕೆ ತುಂಬಾ ಇದೆ ಸೊ ನಮ್ಮ ಕಲ್ಚರ್ ಆಗಿರ್ಬೋದು ನಮ್ಮ ಸಂಸ್ಕೃತಿ ಆಗಿರ್ಬೋದು ಸೊ ಒಂದು ಸದೈವ ಕುಟುಂಬ ಇದು ಎಲ್ರಿಗೂ ಪ್ರೀತಿ ಪೂರ್ವಕವಾಗಿ ನಮ್ಮ ಅದ್ಭುತ ಕುಟುಂಬಕ್ಕೆ ವೆಲ್ಕಮ್ ಮಾಡ್ತಾ ಇದೀನಿ ಅಂಡ್ ಇಲ್ಲಿ ಅವಕಾಶ ಕೊಟ್ಟವನು ಖಂಡಿತ ಕೃತಜ್ಞತೆ ಕಳಿಸ್ಬೇಕು